ಮೇನ್ ಈ ಬ್ರೀಡ್ ಸ್ಪೆಷಾಲಿಟಿನೇ ಇಯರ್ ಲೆಂತ್ ಮತ್ತು ಫೇಸ್, ಗಿಣಿ ಥರ ಮುಖ ಇರಬೇಕು, ಗಾಳಿನೂ ಇರಬೇಕು, ಎಲ್ಲ ವಾತಾವರಣ ಏರ್ ಕಂಡೀಷನ್ ಚೆನ್ನಾಗಿರ್ಬೇಕು.
ಓಕೆ, ಹೌದು.
ಈ ಬ್ರೀಡಲ್ಲಿ ಬಂದ್ಬಿಟ್ಟು ನಾಸಿ ಕಲರ್ ಬರುತ್ತೆ, ಅಬ್ಲಾಕ್ ಬರುತ್ತೆ, ಗುಲಾಬಿ ಬರುತ್ತೆ, ಪಿಲ್ಲಿ ಬರುತ್ತೆ, ಫೋರ್ ಕಲರ್ಸ್.
ಓಕೆ,
ಚಳಿ ತಡಿಯಲ್ಲ, ಬಿಸಿ ತಡೆದ್ಬಿಡ್ತದೆ, ಚಳಿ ತಡಿಯಲ್ಲ ಮೇಕೆ.
ಹೌದು. ಓಕೆ
ಸೊ ಅದಕ್ಕೋಸ್ಕರನೇ ಈ ಶೆಡ್ ಮಾಡಿದ್ ನಾವು, ಟೆಂಪರೇಚರ್ ಕಂಟ್ರೋಲ್ ಶೆಡ್ ಅಂತ ಈ ಶೆಡ್ ಮಾಡಿ. ಸರ್ ಸ್ವಲ್ಪ ಜನ ಹೈದರಾಬಾದಿ ಬ್ರೀಡ್ ಅಂತ ಹೇಳ್ತಾರೆ, ಒಂದ್ ಸ್ವಲ್ಪ ಜನ ಕಾಶ್ಮೀರಿ ಮೇಕೆ ಅಂತ ಹೇಳ್ತಾರೆ, ಒಂದ್ ಸ್ವಲ್ಪ ಜನ ಜಮ್ನಾಪುರಿ ಮೇಕೆ ಅಂತ ಹೇಳ್ತಾರೆ.
ಓಕೆ,
ಪರ್ ಡೇ ಹುಟ್ಟಿದ ಮರಿಗೆ ತ್ರೀ ಟೈಮ್ಸ್ ಹಾಲು ಕೊಟ್ಕೊಂತೀವಿ, ಟೆನ್ ಡೇಸ್ ವರೆಗೂ ತ್ರೀ ಟೈಮ್ಸ್ ಹಾಲಲ್ಲಿ.
ತ್ರೀ ಟೈಮ್ಸ್ ಕೊಡ್ತೀರಾ?
ಇದ್ರ ಮೆಜರ್ಮೆಂಟ್ ಬಂದ್ಬಿಟ್ಟು ವಿಡ್ತ್ ಬಂದ್ಬಿಟ್ಟು almost nine point five to nine point six ಇದೆ. ಇದು ಲೆಂತ್ ಬಂದ್ಬಿಟ್ಟು ಟ್ವೆಂಟಿ ತ್ರೀ ಪಾಯಿಂಟ್ ಟೂ ಬರುತ್ತೆ. ಇದು ಇಯರ್ ಲೆಂತ್. ಮೇನ್ ಈ ಬ್ರೀಡ್ ಸ್ಪೆಷಾಲಿಟಿನೇ ಇಯರ್ ಲೆಂತ್ ಮತ್ತು ಫೇಸ್, ಗಿಣಿ ಥರ ಮುಖ ಏನಿದೆ ಈ ಥರ ಗಿಣಿ ಥರ ಮುಖ ಬರುತ್ತೆ.
ಓಕೆ, ಹಾಂ ಹಾಂ,
ನ್ಯಾಚುರಲ್ ಆಗಿ ಅಂತಂತಂದ್ರೆ ಸರ್, ಮೈನ್ ಮೇಕೆಗೆ ಇವಾಗ ಗಾಳಿ ವಾತಾವರಣ ಚೆನ್ನಾಗಿರ್ಬೇಕು. ಎನ್ಕ್ಲೋಸ್ಡ್ ಶೆಡಲ್ಲಿ ಹಾಕ್ಬಿಟ್ರೆ, ಕ್ಲೋಸ್ ಶೆಡಲ್ಲಿ ಹಾಕಿದ್ರೆ ವೈರಸಸ್ ಹರಡೋದು ಜಾಸ್ತಿ ಇರ್ತದೆ. ಬೆಳಗಿನ ಸಂಜೆ ಅಲ್ಲೇ ಇದ್ರೆ ಗಾಳಿ ಚೆನ್ನಾಗಿ ಆಡ್ತಾರೆ, ಗಾಳಿ ಬಿಸಿಲು ಚೆನ್ನಾಗಿ ಆಡ್ತಾರೆ, ಏನು ವೈರಸಸ್ ಏನು ಅಷ್ಟು ಏನು ಬರಲ್ಲ ಸರ್.
ನ್ಯಾಚುರಲ್ ಆಗಿದ್ರೆ ರೋಗಗಳೆಲ್ಲ ಕಡಿಮೆ ಇರುತ್ತೆ. ಓಕೆ ಓಕೆ,
ಅವು ಸ್ವಲ್ಪ ಕೂಡ ಸ್ವಲ್ಪ ಹೆಲ್ತಿ ಆಗಿರ್ತವೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ನಾವು ಇವತ್ತಿದ್ದೀವಿ ಶ್ರೀ ಜಮುನಾಪುರಿ ಗೋಟ್ ಫಾರ್ಮ್ ಸುಗಟೂರಲ್ಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿರ್ತಕ್ಕಂಥ ಜಮುನಾಪುರಿ ಒಂದು ಮೇಕೆಯ ಒಂದು ತಳಿಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ನಮ್ಮ ಜೊತೆ ಇವತ್ತು ಶ್ರೀಕರ್ ಸರ್ ಇದ್ದಾರೆ. ಸೊ ನಮಸ್ಕಾರ ಸರ್, ಮೊದಲಿಗೆ ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ ಸರ್, ನಮ್ಮ ಹೆಸರು ಶ್ರೀಕರ್ ಅಂತ ಅಂದ್ಬಿಟ್ಟು, ನಮ್ಮ ಫಾರ್ಮ್ ಅಂದ್ಬಿಟ್ಟು ಶ್ರೀ ಜಮುನಾಪುರಿ ಗೋಟ್ ಫಾರ್ಮ್ ಅಂತ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಕೋಲಾರಿನ ಚಿಂತಾಮಣಿ ರೋಡಲ್ಲಿ ಬರ್ತದೆ, ಸುತ್ತೂರು ಹೋಬ್ಳಿ, ಸುತ್ತೂರು ತಾಲೂಕಿದು. ಇಲ್ಲಿ ನಾವು ಆಲ್ಮೋಸ್ಟ್ ಒಂದು ಟ್ವೆಲ್ ಟು ತರ್ಟೀನ್ ಇಯರ್ಸ್ ಇಂದ ಫಾರ್ಮಿಂಗ್ ಮಾಡ್ಕೊಂಡ್ ಬಂದಿದ್ದೀವಿ ಸರ್, goat farming ಮಾಡ್ಕೊಂಡ್ ಬಂದಿದ್ದೀವಿ.
ಓಕೆ, ಟೋಟಲ್ ಈಗ ನಿಮ್ಮ ಹತ್ರ ಎಷ್ಟಿದಾವೆ? ಮೇಲ್ ಎಷ್ಟಿದೆ ಮತ್ತು ಫೀಮೇಲ್ ಎಷ್ಟು ಇದೆ?
ಒಂದು ಬ್ರೀಡರ್ಸ್ ಬಂದ್ಬಿಟ್ಟು ನಮ್ಮ ಹತ್ರ ಎಂಟು ಬ್ರೀಡರ್ಗಳಿದಾವೆ.
ಓಕೆ,
ಫೀಮೇಲ್ಸ್ ಬಂದ್ಬಿಟ್ಟು sixty five to seventy females ಇದಾವೆ.
ಸಿಕ್ಸ್ಟಿ ಫೈವ್ ಇದಾವೆ. ಓಕೆ, breeding purpose ಎಲ್ಲ ಮಾಡ್ತೀರಾ ನೀವು?
ಹ್ಮ್ breeding purpose ಮಾಡ್ತೀರಿ, ಕ್ರಾಸಿಂಗ್ ಈಚೆ ಕಡೆ ಬಿಡ್ತೀರಿ.
ಓಕೆ, ಈಗ ಓಕೆ, ಈಗ ನ್ಯಾಚುರಲ್ ಆಗಿ ನಾವು ನೋಡೋದಾದ್ರೆ ಸಾಮಾನ್ಯವಾಗಿ ಮೇಕೆ ಅಥವಾ ಕುರಿ ಸಾಕಾಣಿಕೆ ಅಂತ ಬಂದಾಗ ಎಲ್ಲ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಕೊಂಡು ಶೆಡ್ ಮುಖಾಂತರ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಈಗ ನೀವು ಒಂಥರ ನ್ಯಾಚುರಲ್ ಆಗಿ ಮಾಡಿದ್ದೀರಾ. ಸೊ ಏನು ಯಾಕೆ ಆ ಥರ ಒಂದು ಥಾಟ್ ಬಂತು ನಿಮಗೆ?
ಹ್ಮ್ ಸರ್ ಮೈನ್ ಏನಂತಂದ್ರೆ ಮೇಕೆಗೆ ಬಿಸಿಲು ಇರಬೇಕು, ಗಾಳಿನೂ ಇರಬೇಕು, ಎಲ್ಲ ವಾತಾವರಣ ಏರ್ ಕಂಡೀಷನ್ ಚೆನ್ನಾಗಿರ್ಬೇಕು.
ಹೌದೌದು.
ಶೆಡ್ಡಲ್ಲಿ ಹಾಕಿ ಮುಚ್ಚಿಟ್ಬಿಟ್ರೆ ಚೆನ್ನಾಗಿರಲ್ಲ.
ಓಕೆ ಓಕೆ
ಇವಾಗ ಇದು ನೋಡ್ಬೋದು, ಇವಾಗ ಕ್ಲೀನಾಗಿ ಓಪನ್ ಎನ್ವೈರನ್ಮೆಂಟಲ್ಲಿ ಇದ್ದಂಗೆ ಇದೆ, ಇದೆ ಎನ್ವೈರ್ಮೆಂಟ್ ಸುತ್ತಲೂ ಗ್ರೀನ್ರಿ ಇದೆ, ಆರಾಮಾಗಿ ಶೆಡ್ಡಲ್ಲಿ ಇದೆ, ಬಿಸಿಲು ಇದೆ, ನೆರಳು ಇದೆ, ಎಲ್ಲ ಇದೆ.
ಓಕೆ,
ಏನಂತಂದ್ರೆ ವೈರಸಸ್ ಏನು ಬರಲ್ಲ ಸರ್ ಅದಕ್ಕೆ, ಕ್ಲೋಸ್ಡ್ ಎನ್ವೈರನ್ಮೆಂಟಲ್ಲಿ.
ಕೊಡ್ತೀರಾ?
ಸರ್ ನಾವು ಬಂದ್ಬಿಟ್ಟು ಡ್ರೈ ಫೀಡ್ ಒನ್ ಟೈಮ್ ಕೊಡ್ತೀವಿ. ಡ್ರೈ ಫೀಡಲ್ಲಿ ಬಂದ್ಬಿಟ್ಟು ಕಳ್ಳೆ ಒಟ್ಟು, ಚಕ್ಕೆ ಬೂಸ, ಹಿಂಡಿ, ಮಿನರಲ್ ಮಿಕ್ಸರ್ ಕೊಡ್ತೀರಿ.
ಓಕೆ,
ಮತ್ತು ಹಸಿ ಮೇವು ಎರಡು ಟೈಮ್ ಕೊಡ್ತೀರಿ. ಹಸಿ ಮೇವಲ್ಲಿ ಜೋಳದ ಕಡ್ಡಿ ಆಗಿರ್ಬೋದು, ಹೆಬ್ಬೆ ಸೊಪ್ಪು ಆಗಿರ್ಬೋದು, ಕಂಬಳಿ ಸೊಪ್ಪು ಆಗಿರ್ಬೋದು, ಎಲ್ಲ ಗ್ರೀನ್ ಎಲ್ಲ ಮಿಕ್ಸ್ ಚಾಪ್ ಕಟ್ರಿಗೆ ಹಾಕ್ಬಿಟ್ಟು ನಾವು ಟೂ ಟೈಮ್ಸ್ ಕೊಟ್ಕೊಂತೀರಿ.
ಎಲ್ಲ ಮಿಕ್ಸು ಚಾಫ್ಗೆ ಹಾಕ್ಬಿಟ್ಟು ಕೊಟ್ಬಿಡ್ತೀರಾ? ಓಕೆ
ಇರೋದು ನಾವು ಆಲ್ಮೋಸ್ಟ್ ಒಂದು ಹದಿಮೂರು ವರ್ಷದಿಂದ ಫಾರ್ಮ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ನಮ್ಮ ಫಾರ್ಮಲ್ಲಿ ಇವತ್ತು ಪ್ರೆಸೆಂಟ್ ಒಂದು ಎಂಬತ್ತು ಮೇಕೆಗಳಿದ್ದಾವೆ. ಆಲ್ಮೋಸ್ಟ್ ನಾವು ಸ್ಟಾರ್ಟ್ಅಪ್ ಮಾಡಿದ್ದು two thousand twelve two thousand thirteen ಅಲ್ಲಿ ಸ್ಟಾರ್ಟ್ಅಪ್ ಮಾಡಿದ್ದು. ಒಂದು ಕ್ರಾಸ್ ಬ್ರೀಡ್ ಮೇಕೆಯಿಂದ ಸ್ಟಾರ್ಟ್ಅಪ್ ಮಾಡಿದ್ದು. ಒಂದು ಟೂ ತೌಸಂಡ್ ಸಿಕ್ಸ್ಟೀನ್ವರೆಗೂ ಕ್ರಾಸ್ ಬ್ರೀಡ್ ಮೇಕೆನೆ ಬ್ರೀಡ್ ಅಪ್ ಮಾಡ್ತಾ ಇದ್ದು. ಅದಾದ್ಮೇಲೆ ಮತ್ತೆ ಇದೇ ಬ್ರೀಡ್ಸ್ ಹೈದರಾಬಾದಲ್ಲಿ ನಾವು ಎಂಕ್ವೈರಿ ಮಾಡಿದಾಗ, ಬೇರೆ ಕಡೆ ಸ್ಟೇಟ್ಸ್ ಅಲ್ಲಿ ಎಂಕ್ವೈರಿ ಮಾಡಿದಾಗ ಕ್ವಾಲಿಟಿ ವೈಸ್ ಅಲ್ಲಿ ಆಗಿರ್ಬೋದು, ಬ್ಲಡ್ ಲೈನ್ ತುಂಬಾ ಚೆನ್ನಾಗಿತ್ತು. ಬಟ್ ಪ್ರೈಸ್ ಕಂಪೇರ್ ಮಾಡಿದಾಗ ನಮ್ದಕ್ಕೂ ಆ ಸ್ಟೇಟ್ಸ್ಗೂ ತುಂಬಾ ವೇರಿ ಇತ್ತು. ಸೊ ಅದಕ್ಕೋಸ್ಕರ ನಾವು ಕೂಡ ಅದೇ ಕ್ವಾಲಿಟಿ ಮತ್ತೆ ಅದೇ ಬ್ಲಡ್ ಲೈನ್ ಸ್ಟಾರ್ಟ್ಅಪ್ ಮಾಡಿಬಿಟ್ಟು ಇನ್ನೂ ಆದಾಯ ಚೆನ್ನಾಗಿ ಮಾಡ್ಬೋದು ಅಂತ ಅಂದ್ಬಿಟ್ಟು. ಯಾಕಂದ್ರೆ same labour cost, same feed cost ತಗೊಳುತ್ತೆ. ಸೊ ಅದಕ್ಕೆ ನಾವು ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ಸ್ವಲ್ಪ ಕ್ವಾಲಿಟಿ ವೈಸಲ್ಲಿ ಬ್ಲಡ್ ಲೈನ್ ವೈಸಲ್ಲಿ ಇನ್ಕ್ರೀಸ್ ಮಾಡ್ತಾ ಹೋಗಿದ್ದು. ಸೊ ಇವತ್ತು ನಮ್ಮ ಫಾರ್ಮಲ್ಲಿ sixth generation, fourth generation, fifth gen almost ಒಂದು ಸೆವೆಂತ್ ಜನರೇಷನ್ ವರೆಗೂ ಬ್ರೀಡಿಂಗ್ ತೆಗೆದಿದ್ದೀರಿ. ಇವತ್ತು ನಮ್ಮ ಫಾರ್ಮಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟ್ ಬ್ರೀಡರ್ಸ್ ಇದಾವೆ. ಫೀಮೇಲ್ಸ್ ಬಂದ್ಬಿಟ್ಟು almost sixty five to seventy females ಇದಾವೆ. ಆಲ್ಮೋಸ್ಟ್ ನಾವು ಥ್ರೂಔಟ್ ಇಂಡಿಯಾ ಅಲ್ಲಿ ಒಂದು ಸಿಕ್ಸ್ ಸ್ಟೇಟ್ಸ್ ಕೊಟ್ಟಿದ್ದೀರಿ. ತಮಿಳ್ನಾಡು ಕೊಟ್ಟಿದ್ದೀರಿ, ಕೇರಳ ಕೊಟ್ಟಿದ್ದೀರಿ, ಯು ಪಿ ಕೊಟ್ಟಿದ್ದೀರಿ, ಎಂ ಪಿ ಕೊಟ್ಟಿದ್ದೀರಿ, ಹೈದರಾಬಾದ್ ಕೊಟ್ಟಿದ್ದೀರಿ, ತೆಲಂಗಾಣ ಕೊಟ್ಟಿದ್ದೀರಿ, ಸುಮಾರು ಸ್ಟೇಟ್ಸ್ ಕೊಟ್ಟಿದ್ದೀರಿ. ಅದು ಬಿಟ್ಬಿಟ್ಟು ಸುಮಾರು ನಮ್ಮ ಕರ್ನಾಟಕಲ್ಲೂ ಸುಮಾರು ಜಿಲ್ಲೆಗಳು ಕೂಡ ನಾವು ಸಪ್ಲೈ ಮಾಡಿದ್ದೀರಿ ನಮ್ಮ ಫಾರ್ಮಿಂದ. ಇದ್ರಲ್ಲಿ ಫೀಡ್ ವೈಸ್ ಫೀಡ್ ಯಾವ ಥರ ಪರ್ ಡೇಗೆ ಕೊಡೋದು ಅಂತ ಹೋದ್ರೆ, ಪರ್ ಡೇಗೆ ನಾವು ಡ್ರೈ ಫೀಡ್ ಬಂದ್ಬಿಟ್ಟು ಒನ್ ಟೈಮ್ ಕೊಡ್ತೀರಿ, ಗ್ರೀನ್ ಫೀಡ್ ಎರಡು ಟೈಮ್ ಕೊಡ್ತೀರಿ, ನೀರು ಎರಡು ಟೈಮ್ ಕೊಡ್ತೀರಿ. ಸಪ್ಲಿಮೆಂಟ್ಸ್ ಅಂತ ಬಂದ್ರೆ ನಾವು ಫೀಡ್ ಡ್ರೈ ಫೀಡ್ ಏನು ಕೊಡ್ತೀರಿ, ಡ್ರೈ ಫೀಡಲ್ಲೇ ಮಿನರಲ್ ಮಿಕ್ಸರ್ ಕೊಟ್ಕೊಂತೀರಿ. ಅದು ಬಿಟ್ಬಿಟ್ಟು ಬ್ರೂಟಾನು ಮತ್ತು ಮೈಫೆಕ್ಸು ಕ್ಯಾಲ್ಸಿಯಂ ಸಿರಪ್ಸ್ ಕೊಟ್ಕೊಂತೀರಿ ಮೇಕೆಗಳ ಗ್ರೋತ್ಗೋಸ್ಕರ. ಡ್ರೈ ಫೀಡ್ ಅಂತ ಅಂತಂದ್ರೆ ಕಳ್ಳೆ ಒಟ್ಟು, ಚಕ್ಕೆ ಬೂಸ, ಹಿಂಡಿ ಮತ್ತು ಅದ್ರ ಜೊತೆ ಮಿನರಲ್ ಮಿಕ್ಸರ್ ಫೀಡ್ ಮಾಡಿ ಕೊಡ್ತೀರಿ. ಫೀಮೇಲ್ಸ್ಗೆ ಅಂತಂದ್ರೆ ನಾವು ಆಲ್ಮೋಸ್ಟ್ ಈ ಟ್ವೆಂಟಿ ಲೀಟರ್ಸ್ ಬಕೆಟಲ್ಲಿ ಒಂದು ಕಾಲ್ ಬಕೆಟ್ ಅಷ್ಟು ಕೊಡ್ತೀರಿ. ಒಂದು ಮೇಲ್ಸ್ಗೆ ಅಂತ ಒಂದು ಮುಕ್ಕಾಲು ಬಕೆಟ್ ಅವ್ರು ಕೊಡ್ತೀವಿ. ನಾವು ಕೆಜಿ ಲೆಕ್ಕ ಇದ್ವರೆಗೂ ವೇ ಮಾಡಿ ಕೊಟ್ಟಿಲ್ಲ, ಒಂದು ಬಟ್ಲು ಇಟ್ಕೊಂಡ್ರೆ ಬಟ್ಲು ವೈಸಲ್ಲಿ ನಾವು ಕೊಡೋದು. ಗ್ರೀನ್ ಫೀಡ್ ಅಂತಂದ್ರೆ ಜೋಳದ ಕಡ್ಡಿ, ಹೆಬ್ಬೇವು ಸೊಪ್ಪು, ಕಂಬಳಿ ಸೊಪ್ಪು, ಎಲ್ಲಾ ತರ ಹಸಿ ಮೇವು ಕೂಡ ಮೇಕೆ ತಗೊಳುತ್ತೆ. ಪರ್ ಡೇ ಟೂ ಟೈಮ್ಸ್ ಹಸಿ ಮೇವು ಕೊಟ್ಕೊಂತೀರಿ.
ಎರಡು ಟೈಮ್.
ಎರಡು ಟೈಮ್ ನಾವು.
ಸರ್, ಮೇಲ್ಸ್ ಎಷ್ಟಿದೆ ನಿಮ್ಮ ಹತ್ರ?
ಒಟ್ಟು ನಮ್ಮ ಹತ್ರ ಎಂಟು ಬ್ರೀಡರ್ಗಳಿದಾವೆ.
ಓಕೆ
ಮತ್ತೆ ಬ್ರೀಡಿಂಗು ನಾವು ಈಚೆ ಕಡೆ ಬಿಡ್ತೀರಿ.
ಓಕೆ
ಆಲ್ಮೋಸ್ಟ್ ಟೂ ತೌಸಂಡ್ ಇಂದ ಬ್ರೀಡಿಂಗ್ ಕಾಸ್ಟ್ ಇದೆ ನಮ್ಮ ಹತ್ರ. ಟೂ ತೌಸಂಡ್ ಇಂದ ಸ್ಟಾರ್ಟ್ಅಪ್ ಆಗುತ್ತೆ breeding cost.
Okay
Quality wise ಮತ್ತೆ ಬ್ಲಡ್ ಲೈನ್ ವೈಸ್ ಮೇಲೆ ಅದನ್ನು ರೇಟ್ಸ್ ವೇರಿ ಆಗುತ್ತೆ ಸರ್.
ಓಕೆ ನಿಮ್ಮ ಹತ್ರ ಕಲರ್ ಅಂತ ಬಂದರೆ ಯಾವ ಥರ ಕಲರ್ ಬರುತ್ತೆ ಈಗ?
ಹ್ಮ್ ಕಲರ್ಸ್ ಅಂತಂದ್ರೆ ಸರ್, ಈ ಬ್ರೀಡಲ್ಲಿ ಬಂದ್ಬಿಟ್ಟು ನಾಸಿ ಕಲರ್ ಬರುತ್ತೆ, ಅಬ್ಲಾಕ್ ಬರುತ್ತೆ, ಗುಲಾಬಿ ಬರುತ್ತೆ, ಪೀಲಿ ಬರುತ್ತೆ, ಫೋರ್ ಕಲರ್ಸ್ ಬರುತ್ತೆ.
ಓಕೆ, ಫೋರ್ ಕಲರ್ಸ್.
ಮತ್ತೆ ಇದರಲ್ಲಿ ಬಂದ್ಬಿಟ್ಟು ವ್ಯಾಕ್ಸಿನ್ಸ್ ಅದೆಲ್ಲ ಅಂತಂದ್ರೆ ಡಾಕ್ಟರ್ಸ್ ಪಿ ಪಿ ಆರ್ ಮತ್ತೆ ಇ ಟಿ ಎಲ್ಲ ಅವರೇ ಬಂದ್ಬಿಟ್ಟು ಯಾವಾಗ ಯಾವಾಗ ಮಾಡಬೇಕು ಅವರೇ ಕ್ಲೀನಾಗಿ ಫಾಲೋ ಅಪ್ ಮಾಡಿ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾವು ಶೆಡ್ ಒಳಗಡೆನೆ ಸಾಕೋದು, ಈಚೆ ಕಡೆ ಸಾಕಕ್ಕೆ ಬಿಡದಿರೋ ಕಾರಣ ನಾವು ಅಷ್ಟು ವ್ಯಾಕ್ಸಿನೇಷನ್ಸ್ ಒತ್ತು ಕೊಡಲ್ಲ. ಅವರೇ ಯಾವಾಗಾದ್ರೂ ಸಿವಿಯರ್ ಏನಾದರೂ ವೈರಸಸ್ ಏನು ಬರ್ತಾ ಇದಾರೆ ನಮ್ಮ ಡಾಕ್ಟರ್ ಇಂಟಿಮೇಟ್ ಮಾಡ್ಬಿಟ್ಟು ಇಲ್ಲ ವೈರಸಸ್ ಸಿವಿಯರ್ ಆಗ್ತದೆ ಮಾಡಬೇಕು ಅಂದ್ರೆ ನಾವು ಅದನ್ನೇ ಫಾಲೋ ಅಪ್ ಮಾಡಿ ಯಾವತ್ತೂ ಏನು ಮಾಡ್ಸಿಲ್ಲ. ಯಾವಾಗಾದ್ರು ಇಯರ್ಲಿ ಟ್ವೈಸ್ ಅವರೇ ಬಂದು ಮಾಡ್ಬಿಟ್ಟು ಹೋಗ್ತಾರೆ
ಈಗ ವ್ಯಾಕ್ಸಿನ್ ಎಷ್ಟು ದಿನಕ್ಕೆ ಒಂದ್ಸಲ ಹಾಕ್ಸ್ತೀರಾ?
ಸರ್. ಅದೇ sir, six months once, three months once ಆ ಥರ. ಹ್ಞೂ
ಇಷ್ಟೊಂದು ಟೆಂಪ್ರೇಚರ್ ಇದೆ, ತರ್ಟಿ ಟು ತರ್ಟಿ ಟು ಏನಿದೆ ಈಗ ಟೆಂಪ್ರೇಚರು.
ಹ್ಞೂ
ಇಷ್ಟೊಂದು ವಾತಾವರಣದಲ್ಲೂ ಈಗ ಮೇಕೆ ಎಲ್ಲ ಈಗ ಮೇಂಟೆನೆನ್ಸ್ ಮಾಡ್ತಾ ಇದ್ರೆ, ಸೊ ಟೆಂಪ್ರೇಚರ್ ಎಲ್ಲ ಅವಾಯ್ಡ್ ಯಾವ ಥರ ಮಾಡ್ತಾ ಇದ್ದೀರಾ?
ಸರ್ ಟೆಂಪ್ರೇಚರ್ ಅಂತಂದ್ರೆ ಇವಾಗ ನಮಗೆ ನಮ್ಮ ತೋಟದಲ್ಲಿ ಯಾವ ಥರ ಇದೆ ಅಂದ್ರೆ ಎಲ್ಲ ಇವಾಗ ಮರಗಳಿದಾವೆ ಸರ್ ಸುತ್ತಲೂ. ಇವಾಗ ಈ ಶೆಡ್ ಸುತ್ತಲೂ ನೀವು ನೋಡ್ಬೋದು, ಕಂಪ್ಲೀಟ್ ಎಲ್ಲ ಮರ ಇದೆ.
ಹೌದು,
ಇವಾಗ ನಾವು ಈ ಶೆಡ್ಡಲ್ಲಿ ನಿಂತ್ಕೊಂಡಿದ್ದ ಅಂತ ಹಬೆ ಏನಿಲ್ಲ. ಕಂಪ್ಲೀಟ್ ಮಾರ್ನಿಂಗ್ ಇಂದ ಇದನ್ನ ಈಚೆ ಕಡೆ ಬಿಟ್ಬಿಟ್ಟಿದೆ, ಹನ್ನೆರಡು ಗಂಟೆವರೆಗೂ ಈಚೆ ಕಡೆ ಬಿಟ್ಟಿರ್ತೀರಿ. ಆರಾಮಾಗಿ ಮರಗಳು ಇಲ್ಲಿ ನೋಡ್ಬೋದು. ಈಚೆ ಕಡೆ ಅದನ್ನ ಬಿಡೋ ಜಾಗದಲ್ಲಿ ಅಷ್ಟೇ ಕಂಪ್ಲೀಟ್ ಎಲ್ಲ ಮರಗಳ ಮಧ್ಯದಲ್ಲಿ ಅದು ಮನ್ಕೊಳೋದು.
ನೆರಳಿರ್ತದೆ, ಆಲ್ಮೋಸ್ಟ್ ಯಾವಾಗಾದ್ರೂ ನೆರಳಿದ್ದೇ ಇರ್ತದೆ. ಮತ್ತೆ ಯಥೇಚ್ಛವಾಗಿ ಮೇಕೆ ಏನು ಅಂತ ಅಂತಂದ್ರೆ ಚಳಿ ತಡಿಯಲ್ಲ, ಬಿಸಿ ತಡೆದು ಬಿಡ್ತದೆ, ಚಳಿ ತಡಿಯಲ್ಲ ಮೇಕೆ.
ಹೌದು, ಓಕೆ.
ಸೊ ಅದಕ್ಕೋಸ್ಕರನೇ ಈ ಶೆಡ್ ಮಾಡಿದ್ ನಾವು, ಟೆಂಪರೇಚರ್ ಕಂಟ್ರೋಲ್ ಶೆಡ್ ಅಂತ ಈ ಶೆಡ್ ಮಾಡಿ. ಈ ಶೆಡ್ ಬಂದ್ಬಿಟ್ಟು ಮೆಜರ್ಮೆಂಟ್ ಒಂದು ಅರವತ್ತು ಅಡಿಗೆ ಹದಿನೈದು ಅಡಿ ಇದೆ ಈ ಶೆಡ್ ಇದು. ಆಲ್ಮೋಸ್ಟ್ ಒಂದು ಟ್ವೆಲ್ ವಿಂಡೋಸ್ ಬರ್ತದೆ. ವಿಂಡೋಸ್ ಕಂಪ್ಲೀಟ್ ಕ್ಲೋಸ್ ಮಾಡಿ ಒಂದು ಇನ್ನೂರು ಕ್ಯಾಂಡ್ ಬಲ್ಬ್ ಆಗಿರೋ ಸಾಕು, ಕಂಪ್ಲೀಟ್ temperature maintain ಆಗ್ತದೆ, ಬಿಸಿ ಆಗ್ಬಿಡ್ತದೆ. ಯಾಕಂತಂದ್ರೆ ಮರಿ ಹುಟ್ಟಿದ ತಕ್ಷಣ ಬೆಚ್ಚಿಗೆ, ಇವಾಗ ಇವತ್ತು ಮರಿ ಹುಟ್ಟಿದೆ ಅಂತಂದ್ರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ವರೆಗೂ ಬೆಚ್ಚಗೆ ಇಟ್ಟಿರ್ಬೇಕು ಮರಿನ. ಅದನ್ನ ಎತ್ಕೊಂಡೋಗಿ ಬೇರೆ ಕಡೆ ಇಡೋದಕ್ಕೂ ಅದಕ್ಕೆಲ್ಲ ಆಗಲ್ಲ. ಸೊ ಅದಕ್ಕೆ complete shed temperature control shed ಅಂತ ಇದನ್ನ ಶೆಡ್ ನಾವು ಮಾಡ್ಕೊಂಡಿರೋದು. ತಣು ತಡಿದಿರಾ ಕೋಲ್ಡ್ ಆಗ್ಬಿಟ್ಟು ಮರಿಗಳು ಸಾಯೋದು ಆ ಥರ ಜಾಸ್ತಿ ಆಗ್ತದೆ ಅಂತ ಅಂದ್ಬಿಟ್ಟು ನಾವು ಮಾಡ್ಕೊಂಡ್ವಿ.
ಈಗ ಮರಿ ಎಲ್ಲ ಸಪ್ರೇಟ್ ವ್ಯವಸ್ಥೆ ಮಾಡಿದ್ರಾ ಮರಿಗೆಲ್ಲ?
ಹೌದು ಸರ್, ಇವಾಗ ಮರಿ ಹುಟ್ಟಿದ ತಕ್ಷಣ ನಾವು ತಾಯಿ ಹತ್ರ ಮರಿ ಬಿಡಲ್ಲ, ಸಪ್ರೇಟಾಗಿ ನಾವು ಮರಿ ಹಾಕೊಂಬೋದು.
ಓಕೆ
ಬೇರೆ ಬ್ರೀಡರ್ಸ್ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ, ನಾ ಮುಂಚೆಯಿಂದನೂ ಫಾಲೋ ಅಪ್ ಮಾಡಿ ಈ ಬ್ರೀಡಲ್ಲಿ.
ಓಕೆ.
ಯಾಕಂದ್ರೆ ಒಂದೊಂದು ಮರಿನೂ ಕೂಡ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋದಿರ್ತವೆ, ಅದಕ್ಕೆ ಒಂದೊಂದು ಮರಿ ಇಂಪಾರ್ಟೆಂಟ್ ಇರ್ತದೆ. ಸೊ ಅದಕ್ಕೆ ಮರಿ ಹುಟ್ಟಿದ ತಕ್ಷಣ ತಾಯಿ ಹತ್ರ ಹಾಲು ಕುಡಿಸಿ ನಾವು ಸಪ್ರೇಟ್ ಹಾಕೊಂಡ್ಬಿಟ್ಟು per day three times feeding ಮಾಡ್ಕೊಂತೀರಿ ten ಡೇಸ್ವರೆಗೂ. Ten days ಆದ್ಮೇಲೆ ಟೂ ಟೈಮ್ಸ್ ಮಾತ್ರ feeding ಕೊಟ್ಕೊಂತೀರಿ, ಮಿಲ್ಕ್ feeding. ಅದಾದ್ಮೇಲೆ ಒನ್ ಮಂತ್ ಆದ್ಮೇಲೆ per day one one time feeding ಕೊಟ್ಕೊಂತೀರಿ, one time ಮತ್ತೆ ಕಚ್ಚಕ್ ಸ್ಟಾರ್ಟ್ ಆಗ್ಬಿಡ್ತದೆ.
ಈಗ ನಿಮ್ಮ ಹತ್ರ ಎಷ್ಟು ತಿಂಗಳು ಮರಿಯಿಂದ ಸ್ಟಾರ್ಟ್ ಆಗುತ್ತೆ ಈಗ ನೀವು ಸೇಲ್ಗೆ ಅನ್ನೋದಾದರೆ, Sale purpose ಗೆ?
ಒಂದ್ ತಿಂಗಳಿನ ಮರಿಯಿಂದನೂ ತಗೊಂಡು ಹೋಗ್ತಾರೆ ಸರ್.
ಓಕೆ
ಒಬ್ಬೊಬ್ರು ಇವಾಗ ಇವಾಗ ನಮ್ಮಂತ ಎಕ್ಸ್ಪೀರಿಯನ್ಸ್ ಇರೋ ಬ್ರೀಡರ್ಸ್ ಅಂತಂದ್ರೆ ಅವ್ರು ಇದೇ ಶೋಕಿಯಲ್ಲಿ ಇರ್ತಾರಲ್ಲ, ಇವಾಗ ಇಂಥ ಬ್ರೀಡ್ಲೇನೆ ಬೇಕು ಅಂತಂದ್ರೆ ಬುಕ್ ಮಾಡ್ಕೊಂಡ್ರು ಹುಟ್ಟಿದ ಒಂದ್ ತಿಂಗಳ ಮರಿನೂ ತಗೊಂಡ್ ಹೋಗ್ತಾರೆ. ಒಬ್ಬೊಬ್ರು ಒಂದು ಫಲ ಮೇಕೆನೆ ಬೇಕು ಅಂತಾರೆ, ಒಬ್ರು ಪಾಟ್ ಬೇಕು ಅಂತಾರೆ, ಒಬ್ಬೊಬ್ರು ಹಳೆ ಮೇಕೆ ಇದ್ರೆ ಕೊಡು ಅಂತಾರೆ, ಐದಾರು ಸೂಲ್ ಆಗಿರೋ ಮೇಕೆ ಇದ್ರೆ ಪರವಾಗಿಲ್ಲ ಕೊಡು ಅಂತ ಹೇಳ್ತಾರೆ. ಒಬ್ಬ ಒಂದೊಂದ್ ಕಸ್ಟಮರ್ ಒಂದೊಂದ್ ತರ ಬರುತ್ತೆ. ಪ್ರತಿಯೊಬ್ರು ನಂಗೆ ಮರಿನೇ ಬೇಕು ಅಂತಾನೂ ಬರಲ್ಲ, ಇಲ್ಲ ಪಾಟೆ ಬೇಕು ಅಂತಾನೂ ಬರಲ್ಲ, ತುಂಬಿರೋದ್ ಬೇಕು ಅಂತ ಬರಲ್ಲ. ಒಬ್ಬೊಬ್ರು ಐದಾರು ಸೂಲ್ ಆಗಿರೋ ಹಳೆ ಮೇಕೆ ಇದ್ರೆ ಕೂಡ ನಮ್ಗೆ ಅಂತಾನೂ ಬರ್ತಾರೆ.
ಓಕೆ. ಎಷ್ಟು ಮರಿ ಇದೆ ಸರ್ ಈಗ ಸೇಲ್ ಮಾಡುವಂಥದ್ದು
ಸರ್ ನಮ್ಮ ಶೆಡಲ್ಲಿ ಇವಾಗ ರೀಸೆಂಟ್ ಆಗೆಲ್ಲ ಲಾಸ್ಟ್ ಮಂತ್ ಸುಮಾರು ಮರಿಗಳು ಈಚೆ ಕಡೆ ಕೊಟ್ಟಿದ್ವಿ. ಇವಾಗ ಪ್ರೆಸೆಂಟ್ ನಮ್ಮ ಹತ್ರ ಒಂದು ತ್ರೀ ಫೀಮೇಲ್ಸ್ ಟೂ ಮೇಲ್ಸ್ ಇರ್ಬೇಕಷ್ಟೇ ಸರ್, ಜಾಸ್ತಿ ಏನಿಲ್ಲ.
ಈಗ? ಹೌದು.
ಮೀಟ್ ಪರ್ಪಸ್ ಬ್ರೀಡಿಂಗ್ ಅಲ್ಲ ಸರ್ ಇದು, ಪ್ಯಾಷನ್ ಪರ್ಪಸ್ ಬ್ರೀಡಿಂಗ್ ಇದು. ಇದು ಯಾವ ತರ ಅಂತ ಅಂತಂದ್ರೆ ಇವಾಗ ಎಂಟು ಇಂಚ್ ಮೇಕೆಯಲ್ಲಿ ನಾವು ಒಂಬತ್ತು ಇಂಚ್ ಮೇಲ್ ಯೂಸ್ ಮಾಡಿ ಪ್ರೊಡಕ್ಷನ್ ಬಂದ್ರೆ ಯಾವ ತರ ಬರುತ್ತೆ, ಮತ್ತೆ ಅಬ್ಲಾಕ ಗುಲಾಬಿ ಹಾಕಿದ್ರೆ ಯಾವ ತರ ಕಲರ್ ಒಂಥರ. ಇದಕ್ಕ ಪ್ಯಾಷನ್ ಪರ್ಪಸ್ ಬ್ರೀಡಿಂಗ್ ಯಾವ ತರ ಅಂತಂದ್ರೆ ಲಾಸ್ಟ್ ನಾವು ಏನ್ ಬ್ರೀಡಿಂಗ್ ನಾವು ತೆಗೆದಿರಿ ಅದಕ್ಕಿಂತ ಈ ಸತಿ ಏನ್ ಕ್ವಾಲಿಟಿ ಡಿಫ್ರೆನ್ಸ್ ನಾವು ತೆಗೆದಿದ್ದೀರಿ, ಮತ್ತೆ ಎಲ್ಲಾ ಬ್ರೀಡರ್ಸ್ಗಿಂತ ವಿಭಿನ್ನವಾಗಿ ನಮ್ಮ ಹತ್ರ ಏನಿದೆ ಆ ತರ ಪರ್ಪಸ್ ಅಲ್ಲಿ. ಅದೇ ಮೀಟ್ ಪರ್ಪಸ್ ಬ್ರೀಡಿಂಗ್ ಮಾಡೋದು ನಾವು ಸಾಕ್ಬೇಕು, ಕಸಾಯಖಾನೆಗೆ ಲಾಸ್ಟ್ ಕೊಡಬೇಕು, ಕಟಿಂಗ್ ಕೊಡ್ಬೇಕು. ಇದು ಕಟಿಂಗ್ ಹೋಗೋದಲ್ಲ, ಇದು ಇದು ನಮ್ ಇವಾಗ ಥ್ರೂಔಟ್ ಏನ್ ಇವಾಗ ಇಷ್ಟು ಸ್ಟೇಟ್ಸ್ ಅಲ್ಲಿ ಬ್ರೀಡರ್ಸ್ ಇದಾರೆ ಅವ್ರೆಲ್ಲಾರ್ಕಿಂತ ಕ್ವಾಲಿಟಿ ನಮ್ಮ ಹತ್ರ ಏನು ಲಾಸ್ಟ್ ಜನರೇಷನ್ ಜನರೇಷನ್ ಏನ್ ರೈಸ್ ಮಾಡಿದೀರಿ, ಲಾಸ್ಟ್ ಎಲ್ಲಾ ಬ್ರೀಡರ್ಸ್ ಏನು ಎಲ್ಲಿವರೆಗೂ ಕಾಂಪಿಟೇಷನ್ ನಡೆದಾಗ ಏನ್ ಕ್ವಾಲಿಟಿವರೆಗೂ ಎಷ್ಟು ಇಂಚಸ್ ವರೆಗೂ ಬಂದಿದೆ, ನಾವ್ ಈ ಸತಿ ಏನ್ ರೆಡಿ ಮಾಡ್ಕೊಂಡಿದ್ದೀರಿ, ನೆಕ್ಸ್ಟ್ ಕಾಂಪಿಟೇಷನ್ಗೆ ಎಷ್ಟು ಇಂಚಸ್ ವರೆಗೂ ರೆಡಿ ಮಾಡ್ಕೊಂಡಿದ್ದೀರಿ, ಯಾವ ತರ ಕ್ವಾಲಿಟಿ ಆಫ್ ಪ್ರೊಡಕ್ಷನ್ ತೆಗೆದಿರಿ, ಎಷ್ಟು ಜನರೇಷನ್ ನಮ್ಮ ಹತ್ರ ಇದೆ, ಆ ತರ ಇದು. ಮತ್ತೆ ಬೆಲೆ ಕೂಡ ಅಷ್ಟೇ, ನಾವ್ ಯಾವ ತರ ಕ್ವಾಲಿಟಿ ನಾವು ಮೇಂಟೈನ್ ಮಾಡಿರ್ತೀರಿ ಅದ್ರ ಮೇಲೆ ಬೆಲೆ ಬರುತ್ತೆ, ಅದ್ರ ತಂದೆ ತಾಯಿ ಮೇಲೆ ಬೆಲೆ ಕಟ್ಟೋದು. ಇವಾಗ ಒಂದ್ ಕೆಜಿ ಇವಾಗ ಬೇರೆ ಇವಾಗ ಬೀಟಲ್ ಆಗಿರ್ಬೋದು, ಶಿರಾ ಆಗಿರ್ಬೋದು, ಕೆಜಿ ಆರ್ನೂರು ರೂಪಾಯಿ, ಕೆಜಿ ಐನೂರು ರೂಪಾಯಿ, ಇದು ಆ ತರ ಬೆಲೆ ಬಾಳುವಂಥದ್ದಲ್ಲ. ಇದು ಇದ್ರ ತಂದೆ ಮೇಲೆ ತಾಯಿ ಮೇಲೆ ಇದ್ರ ಗ್ರ್ಯಾಂಡ್ ಪೇರೆಂಟ್ಸ್ ಮೇಲೆ ಬೆಲೆ ಕಟ್ಟೋದು ಇದು.
ಯಾವ ಥರ ಕ್ವಾಲಿಟಿ ಆಫ್ ಮರಿ ಬಂದಿದೆ ಅದ್ರ ಮೇಲೆ ಬೆಲೆ ಕಟ್ಟಿ ಮಾರೋದು. ಬಂದ್ಬಿಟ್ಟು ಸರ್ ಸ್ವಲ್ಪ ಜನ ಹೈದರಾಬಾದಿ ಬ್ರೀಡ್ ಅಂತ ಹೇಳ್ತಾರೆ, ಒಂದ್ ಸ್ವಲ್ಪ ಜನ ಕಾಶ್ಮೀರಿ ಮೇಕೆ ಅಂತ ಹೇಳ್ತಾರೆ, ಒಂದ್ ಸ್ವಲ್ಪ ಜನ ಜಮ್ನಾಪುರಿ ಮೇಕೆ ಅಂತಾನು ಹೇಳ್ತಾರೆ.
ಓಕೆ
ಇದನ್ನ Bangalore long ear goats association ಅಂತಾನು ರಿಜಿಸ್ಟರ್ ಮಾಡಿದ್ದಾರೆ. ಬಟ್ ಬೇರೆ ಸ್ಟೇಟ್ಸ್ ಅಲ್ಲೆಲ್ಲ ಇಟ್ಕೊಂಡು ಹೈದರಾಬಾದಿ ಗೋಟ್ಸ್ ಅಂತಾನೆ ಕರೆಯೋದು.
ಸರ್, ಇದು ಎಕ್ಸಾಕ್ಟ್ ಮೂಲ ಅಂತ ಕರೆಯೋದಾದ್ರೆ ಯಾವುದು ಮೂಲ?
ಮೇಜ್ ಹೈದರಾಬಾದಿ ಗೋಟ್ಸ್ ಅಂತ.
ಹೈದರಾಬಾದ್. ಆರೈಕೆ ಮಾಡೋದಾದ್ರೆ ಯಾವ ಥರ ಮಾಡ್ತೀರಾ?
ಸೊ ನಾವ್ ಇವಾಗ ಹುಟ್ಟಿದ ತಕ್ಷಣ ಮರಿಗೆ ಫಸ್ಟು ಕಂಪ್ಲೀಟ್ ಮರಿ ತ್ಯಾವ ಎಲ್ಲ ಒರೆಸ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಟ್ಟು ಇವಾಗ ಮರಿಗೆ ಪರ್ ಡೇ ಹುಟ್ಟಿದ ಮರಿಗೆ ತ್ರೀ ಟೈಮ್ಸ್ ಹಾಲು ಕೊಟ್ಕೊಂತೀವಿ.
ತ್ರೀ ಟೈಮ್ಸ್ ಕೊಡ್ತೀರಾ?
ಟೆನ್ ಡೇಸ್ವರೆಗೂ ತ್ರೀ ಟೈಮ್ಸ್ ಹಾಲು ಕೊಟ್ಕೊಂತೀರಿ. ತ್ರೀ ಟೈಮ್ಸಲ್ಲಿ ಟೂ ಟೈಮ್ಸ್ ಬಿಟ್ಟು ವುಡ್ ಬರ್ಡ್ಸ್ ಕೊಟ್ಕೊಂತೀವಿ. ಡೈಜೆಷನ್ ಚೆನ್ನಾಗೋದಕ್ಕೆಲ್ಲ ಟೂ ಟೈಮ್ಸ್ ಕೊಟ್ಕೊಂತೀರಿ. ಮತ್ತೆ ಮಲ್ಟಿ ಸ್ಟಾರ್ ಬಂದ್ಬಿಟ್ಟು ಒನ್ ಎಮ್ ಎಲ್ ಕೊಡ್ತೀವಿ. ಮಲ್ಟಿ ವಿಟಮಿನ್ಸ್ ಇರೋ ಒನ್ ಎಮ್ ಎಲ್ ಕೊಡ್ತೀವಿ. ಡೇ ಒನ್ ಇಂದಾನೆ ನಾವು ಕೊಟ್ಕೊಂತೀರಿ. ಟೆನ್ ಡೇಸ್ ಆದ್ಮೇಲೆ ಟೂ ಟೈಮ್ಸ್ ಕೊಟ್ಕೊಂತೀವಿ ಮಿಲ್ಕ್. ಒನ್ ಮಂತ್ ಆದ್ಮೇಲೆ ಒನ್ ಟೈಮ್ ಇಲ್ಲಾಂದ್ರೆ ಟೂ ಟೈಮ್ಸ್ ಮರಿ ಡೆವಲಪ್ಮೆಂಟ್ ನೋಡ್ಕೊಂಡು ಒನ್ ಟೈಮ್ ಇಲ್ಲಾಂದ್ರೆ ಟೂ ಟೈಮ್ಸ್ ಕೊಟ್ಕೊಂತೀವಿ. ಮತ್ತೆ ಎಲೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಟೂ ಮಂತ್ಸ್ ಆದ್ಮೇಲೆ ಫೀಡ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಟೂ ಮಂತ್ಸ್ ಇಂದ ಫೀಡ್ ಸ್ಟಾರ್ಟ್ ಅಪ್ ಮಾಡ್ಕೊಂತೀವಿ. ಮಿಲ್ಕ್ ಜೊತೆಲಿ ಮತ್ತೆ ಎಲೆ ಜೊತೆಲಿ ಸ್ಟಾರ್ಟ್ ಮಾಡ್ತೀವಿ. ತ್ರೀ ಮಂತ್ಸ್ಗೆ ಹಾಲು ಸ್ಟಾಪ್ ಮಾಡ್ಬಿಡ್ತೀವಿ.
ತ್ರೀ ಮಂತ್ಸ್ಗೆ ಸ್ಟಾಪ್ ಮಾಡ್ತೀರಾ?
ಇದು ಬಂದ್ಬಿಟ್ಟು ಸಿಮ್ರಾನ್ ಅಂತ ಅಂದ್ಬಿಟ್ಟು ಮೇಕೆ ಇದು.
Okay
ತಜ್ಜುಬಾಯ್ ಅವರು ಹೋಮ್ ಬ್ರೀಡಿಂಗ್ ಇದು, ಫೀಮೇಲ್ ಬಂದ್ಬಿಟ್ಟು. ಇದು almost two thousand twenty three February fifth ಹೆಬ್ಬಾಳಲ್ಲಿ national level competition ನಡೀತು.
okay
ಅಲ್ಲಿ ಸೆಕೆಂಡ್ ಪ್ಲೇಸ್ ಆಯ್ತು ಅಡಲ್ಟ್ ಫೀಮೇಲ್ ಅಲ್ಲಿ. ಇದ್ರ ಮೆಜರ್ಮೆಂಟ್ ಬಂದ್ಬಿಟ್ಟು ವಿಡ್ತ್ ಬಂದ್ಬಿಟ್ಟು almost nine point five to nine point six ಇದೆ ಇದು. ಲೆಂತ್ ಬಂದ್ಬಿಟ್ಟು ಟ್ವೆಂಟಿ ತ್ರೀ ಪಾಯಿಂಟ್ ಟೂ ಬರುತ್ತೆ ಇದು. ಆಲ್ಮೋಸ್ಟ್ ನಮ್ಮ ಹತ್ರ ಒಂದು ಮೂರು ಜೋಲ್ ಆಗಿದೆ. ಫಸ್ಟ್ ಜೋಲ್ ಒಂದ್ ಎರಡು ಒಂದ್ ಹೆಣ್ಣು ಎರಡು ಹೆಣ್ಮರಿ ಕೊಟ್ಟಿತ್ತು.
okay
ನೆಕ್ಸ್ಟ್ ಜೋಲ್ ಒಂದು ಹೆಣ್ಮರಿ ಒಂದು ಗಂಡ್ಮರಿ ಕೊಟ್ಟಿತ್ತು. ಮೊನ್ನೆ ರೀಸೆಂಟ್ ಆಗಿ ಒಂದು ನಮ್ಮ ಸಿಂಬಾಲೆ ಒಂದು ಗಂಡ್ಮರಿ ಕೊಟ್ಟಿದೆ. ಹೈಯೆಸ್ಟ್ ಇಯರ್ ಲೆಂತ್ ನಮ್ಮ ಶೆಡ್ ಅಲ್ಲಿ ಇದೊಂದಿದೆ. ಮತ್ತೆ ಅಮೃತ ಅಂತ ಅಂದ್ಬಿಟ್ಟು ಅದು ನಿಮ್ಗೆ ವಿಡಿಯೋ ಕೊಡ್ತೀನಿ. ಅದು ಆಲ್ಮೋಸ್ಟ್ ಶಿವಾಜಿನಗರಲ್ಲಿ ನಡೆದ ಕಾಂಪಿಟೇಷನ್ ಫಸ್ಟ್ ಪ್ಲೇಸ್ ಆಗಿದೆ.
ಓಕೆ
ಅಮೃತ ಅಂತ ಅಂದ್ಬಿಟ್ಟು ಇದು ಆಲ್ಮೋಸ್ಟ್ ಇದು ನಮ್ಮ ಶೆಡ್ ಅಲ್ಲಿ ನಾವು ತಗೊಂಡ್ ಆರು ವರ್ಷ ಆಗಿದೆ, ಸಿಕ್ಸ್ ಇಯರ್ಸ್ ಆಗಿದೆ.
ಸಿಕ್ಸ್ ಇಯರ್ಸ್ ಆಗಿದೆ.
ಆಲ್ಮೋಸ್ಟ್ ಇದು ನಮ್ಮ ಹತ್ರ ಒಂದು ಏಳು ಜೋಲ್ ಆಗಿದೆ ಸರ್, ಇದು ಸೆವೆನ್ ಲಿಟರ್ಮೆಂಟ್ಸ್ ಆಗಿದೆ ಇದು. ಇದು ಬಂದ್ಬಿಟ್ಟು ಶಿವಾಜಿನಗರಲ್ಲಿ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಅಕ್ಟೋಬರ್ ಅಲ್ಲಿ ನಡೀತು competition, state level competition. Adult female ಅಲ್ಲಿ ಫಸ್ಟ್ ಪ್ಲೇಸ್ ಆಗಿತ್ತು. ಬಾ, ಅಡಲ್ಟ್ ಫೀಮೇಲ್ ಅಲ್ಲಿ ಫಸ್ಟ್ ಪ್ಲೇಸ್ ಆಗಿತ್ತು. ಇದು ಬಂದ್ಬಿಟ್ಟು ನಾವು ಚಾಮರಾಜಪೇಟೆಯಲ್ಲಿ ಸಾವಲಾಬಾಯ್ ಅವ್ರ ಮನೇಲಿ ತಗೊಂಡ್ಬಂದಿದ್ದು, ಅವ್ರ ಹತ್ರ ತಗೊಂಡ್ಬಂದಿದ್ದು ಮರಿ. ನಾವು ತಗೊಂಬಂದಾಗ ಇದನ್ನು ಮತ್ತೆ ಇದ್ರ ಜೊತೆ ಇನ್ನೊಂದು ಹೆಣ್ಮರಿ ತಗೊಂಡ್ ಅರುಂಧತಿ ಅಂತ ಅಂದ್ಬಿಟ್ಟು ಎರಡು ಮರಿ ಅವಾಗೆ ನಾವು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ತಗೊಂಡಿದ್ದು ನಾವು, ಚಿಕ್ಕ ಮರಿ ಇದು. ಅವಾಗೆ ನಾವು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ತಗೊಂಡಿದ್ದು ನಾವು. ಇದು ಮತ್ತೆ ಇನ್ನೊಂದು ಮರಿ ಆಲ್ಮೋಸ್ಟ್ ಒಂದೂವರೆ ತಿಂಗಳು ಮರಿ ನಾವು ತಗೊಂಡಿದ್ದೀವಿ.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ. ಅಣ್ಣ, ಈಗ ಪ್ಯೂರ್ ಜಮುನಾಪುರಿ ಅಂತ ಬಂದಾಗ ಸೊ ಹೇಗೆ ನಾವು ಅದನ್ನ ಐಡೆಂಟಿಫೈ ಮಾಡೋದು, ಯಾವ ಥರ?
ಹಾ, ಮೈನ್ ನೋಡಿ ಇದು ಇಯರ್ ಲೆಂತ್, ಮೈನ್ ಈ ಬ್ರೀಡ್ ಸ್ಪೆಷಾಲಿಟಿನೇ ಇಯರ್ ಲೆಂತ್ ಮತ್ತೆ ಫೇಸು ಗಿಣಿ ತರ ಮುಖ ಏನಿದೆ ಈ ತರ ಗಿಣಿ ತರ ಮುಖ ಬರಬೇಕು.
ಓಕೆ ಹಾಂ ಹಾಂ ಓಕೆ
ಕಲರ್ಸ್ ನಾನು ಹೇಳ ನಿಮ್ಗೆ ಅವಲೇ ಫೋರ್ ಕಲರ್ಸ್ ಬರುತ್ತೆ ಇದರಲ್ಲಿ. ಮೈನ್ ಇಯರ್ ಲೆಂತ್ ಇದರಲ್ಲಿ.
ಕಿವಿ ಉದ್ದ ಇರಬೇಕು, ಲೆಂತ್ ಜಾಸ್ತಿ ಇರಬೇಕು.
ಕಿವಿ ಉದ್ದ, ಕಿವಿ ಹೈದರಾಬಾದಿಗೆ ಮೈನ್ ಸ್ಪೆಷಾಲಿಟಿನೇ ಇಯರ್ ಲೆಂತ್,
ಓಕೆ.
ಮತ್ತೆ ಗಿಣಿ ತರ ಮುಖ. ಮತ್ತೆ ಫೀಮೇಲ್ಸ್ ಇದರಲ್ಲಿ weight almost sixty to seventy K ಜಿವರೆಗೂ ಬರ್ತದೆ ಲೈವ್ ವೆಯ್ಟ್. ಮೇಲ್ಸ್ ನಾನು ನಿಮ್ಗೆ ಅವಲ್ಲೇ ತೋರಿಸಲ್ಲ ರ್ಯಾಂಬೋ, ನಿಮ್ಗೆ ಹಂಡ್ರೆಡ್ ಒನ್ ಟ್ವೆಂಟಿ ಕೆ ಜಿವರೆಗೂ ಬರ್ತದೆ ಸರ್. ಇದು ಬಂದ್ಬಿಟ್ಟು ರ್ಯಾಂಬೋ ಅಂತ ಅಂದ್ಬಿಟ್ಟು, ಇದು ಹೆಬ್ಬಾಳಲ್ಲಿ ಕಾಂಪಿಟೇಷನ್ ನಡೀತಲ್ಲ February fifth two thousand twenty three, ಅದಾಂತಲ್ಲಿ ಫಸ್ಟ್ ಪ್ಲೇಸ್ ಆಯ್ತು ಸರ್.
ರ್ಯಾಂಬೋ. okay. ಹಾಂ.
ಇದು ಇದು ನಮ್ಮ ಕ್ಯಾಪ್ಟನ್ ಮಗನೇ, ಅಮೃತ ಅವ್ರ ಮಗ ಅವ್ರ ಮಗ ಇದು.
ಓಕೆ.
ಇದು ಆಲ್ಮೋಸ್ಟ್ ಇಯರ್ ಲೆಂತ್ ಬಂದ್ಬಿಟ್ಟು nine point five ear length ಇದೆ, ಅಗಲ ಬಂದ್ಬಿಟ್ಟು, ಉದ್ದ ಬಂದ್ಬಿಟ್ಟು ಟ್ವೆಂಟಿ ತ್ರೀ ಇದೆ.
ಹಾಂ.
ಇದ್ರದ್ದು ಆಲ್ಮೋಸ್ಟ್ ಪ್ರೊಡಕ್ಷನ್ಸ್ ನಮ್ಮ ಹತ್ರ ಇದೆ, ಮರಿಗಳೆಲ್ಲ ನಮ್ಮ ಹತ್ರ ಇದಾವೆ. ಇದ್ರದ್ದು ಬ್ರೀಡಿಂಗು ಇದಾವೆ. ಇದು ಬ್ರೀಡಿಂಗ್ ಕೂಡ ಈಚೆ ಕಡೆ ಕೊಟ್ಟಿದ್ದೀರಾ ಆಲ್ರೆಡಿ, ಬೇರೆ ಸ್ಟೇಟ್ಸ್ಗೆಲ್ಲ ಹೋಗಿದ್ದಾವೆ. ಒಂದು ಒನ್ ಟ್ವೆಂಟಿ ಕೆ ಜಿಸ್ವರೆಗೂ ಬರುತ್ತೆ ಸರ್. ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಗಿದೆ.
ಓಕೆ.
ಇದ್ರ ಅಪ್ಪ ಕೂಡ ನಮ್ಮ ಹತ್ರನೇ ಇದ್ದಿದ್ದು. ಇದು ಒಂದು ನೂರ ಮೂವತ್ತು ಕೆ ಜಿ ಇತ್ತು. ಅದ್ರ ಫಾದರ್ ಕೂಡ ಲೈವ್ ವೇಟ್ ಒಂದು ಒನ್ ತರ್ಟಿ ಕೆ ಜಿಸ್ವರೆಗೂ ಇತ್ತು.
ಎಷ್ಟು ವರ್ಷದ ಇದು ಇದು?
ಇದೊಂದು ತ್ರೀ ಇಯರ್ಸ್ ಆಗಿದೆ ಸರ್, ಇದಕ್ಕೆ ಮೂರು ವರ್ಷ ಆಗಿದೆ ಇದಕ್ಕೆ.
ತ್ರೀ ಇಯರ್ಸ್ ಆಗಿದೆ. ಓಕೆ ಸರ್, ಈಗ ನಿಮ್ಮ ಹತ್ರ ಸೇಲ್ ಮಾಡ್ತಕ್ಕಂಥದ್ದು ಆಗಲೇ ಹೇಳಿದ್ರೆ ಎಷ್ಟಿದೆ, ತ್ರೀ ಪ್ಲಸ್ ಟು ಏನೋ ಇದೆ.
ಹೌದು
ಸೊ ಈಗ ಎನಿ ಟೈಮ್ ಯಾರು ಬೇಕಾದರೂ ಒಂದು ಸೇಲ್ ಮಾಡೋದಕ್ಕೆ ನೀವು ಮರಿ ಮಾಟ ಮಾರಾಟ ಮಾಡ್ತೀರಾ.
ಹೌದು ಸರ್, ಒಂದು ಕಾಂಟ್ಯಾಕ್ಟ್ ಮಾಡಿ ತೊಗೊಂಡೋಗ್ಬೋದು
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡೋದಾದರೆ?
sir. Nine double eight double zero five two double zero six. ಇನ್ನೊಂದು ನಂಬರ್ ಬಂದ್ಬಿಟ್ಟು eight double six zero nine six eight double two zero.
Okay, ಈಗ ಆಲ್ಮೋಸ್ಟ್ ಅಲ್ಲಿ ನಮ್ಮ ಕರ್ನಾಟಕ ಬಿಟ್ಟು ಹೊರಗಡೆ ಅಂತ ಬಂದಾಗ ಯಾವ್ಯಾವ ಸ್ಟೇಟ್ಗಳಿಗೆ ನೀವು ಸೇಲ್ ಮಾಡಿದ್ದೀರಾ?
ಹಾಂ ಸರ್, ಎಂ ಪಿ ಕೊಟ್ಟಿದ್ದೀರಿ, ಯು ಪಿ ಕೊಟ್ಟಿದ್ದೀರಿ, ಕೇರಳ ಕೊಟ್ಟಿದ್ದೀರಿ, ತಮಿಳ್ನಾಡು ಕೊಟ್ಟಿದ್ದೀರಿ, ಆಂಧ್ರ ಕೊಟ್ಟಿದ್ದೀರಿ.
ಓಕೆ. ಬ್ರೀಡಿಂಗು ಮಾಡ್ತೀರಾ ಮತ್ತು ಸೇಲು ಎರಡೂ ಮಾಡ್ತೀರಾ?
ಸೇಲಿಂಗ್ ಎರಡು ಮಾಡ್ತೀವಿ, ಎರಡು.
ಓಕೆ. ಸೊ ನೋಡೋದ್ರಲ್ಲ ವೀಕ್ಷಕರೇ, ಇದಿಷ್ಟು ಜಮುನಾಪುರಿ ಒಂದು ಫಾರ್ಮಲ್ಲಿ ಒಂದಷ್ಟು ಮಾಹಿತಿನ ನಮ್ಮ ಶ್ರೀಕರ್ ಸರ್ ಅವರು ಕೊಟ್ಟಿದ್ದಾರೆ. ನಿಮ್ಗೇನಾದರೂ ಪ್ಯೂರ್ ಜಮುನಾಪುರಿ ತಳಿಯ ಒಂದು ಮೇಕೆಗಳು ಅಥವಾ ಮೇಕೆ ಮರಿಗಳು ಬೇಕನ್ನೋದಾದರೆ ನೀವು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಒಂದು ಮಾಹಿತಿನ ಪಡ್ಕೊಳ್ಬೋದು, ಅಥವಾ ನೀವು ಸೇಲ್ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ಬ್ರೀಡಿಂಗ್ ಪರ್ಪಸ್ಗೂ ಕೊಡ್ತಾ ಇದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ನೀವು ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು. ಸೊ ಇಷ್ಟೊತ್ತು ಮಾಹಿತಿನ ಕೊಟ್ಟಿದ್ದೀರಾ, ಸೊ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್. ಓಕೆ.
ಕನ್ನಡಿಗ ಅಂತರಲೇ.